ಇಲ್ಲೈತ್ರಿ ಪಾಸ್ಕರ್ಡ್ ಆನ್ ಆಗವಲ್ಲದ, ಹಂಗಾಗಿ ಅದನ್ನ ಬಿಟ್ಟು ಕೇಶಿ ಇವರ ಹಚ್ಚಿದ್ರತಂತ ಅನ್ಕೊಂಡಿನಿ. ಒಂದ್ ಇಲ್ಲಿ ರಚಿತಾರ್ ಮನಿ ಮಗ್ಲ ಅಲ್ಸಂದಿ ಕಾಳು ಬಿದ್ದು ಅಲ್ಸಂದಿ ಕಾಳಿಂದು ಬಳ್ಳಿ ಆಗೈತಿ. ವಾ ಕ್ಯಾಟ್ ಶ್ರೀ, ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಸೂಪರ್ ಐತಿ ನೋಡ್ರಿ. आज 2 दिन हो रहा बैठ रहा नहीं ना, लेके आया लेकिन भेजा नहीं, वो देखे तो और नहीं बैठेगा वो. ಬಾ ಬಾ ಸೋನಿ, ಹಾಯ್. ಚಲೋ ಇಲ್ಲ ನೀನು ಟ್ಯೂಷನ್? ಮೇಡಮ್ ಅದಾರನ? ಸೋನಿ ಕರ್ಕೊಂಬರ್ತಾ ಅಂತ ನಡಿ. ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿಪ್ಪ? ನಾವಂತೂ ಆರಾಮದೀವಿ ನೋಡ್ರಿ. ಅಲ್ಲಿ ಮುಂದೆ ನಡಿ, ಬರ್ತಾವ ನೋಡಲ್ಲಿ, ಜಿಗ್ದಾಡಕತ್ತಾವ ಮಂಕಿ. ಬಾ, ಒಬ್ಬೊಬ್ಬನೇ ಬರಬಾರ್ದು. ಎಲ್ಲೇ ಅದಾವ, ಬಾ ಬಾ, ಬಡ ಬಡ ಬಾ ನಡಿ. ಶ್ರೀ ಸಾಲಿಗೆ ಹೊಂಟನ್ರಿ, ನೀನು ಬಾ ನೀನು ಬಾ ಅಂತೇಳಿ. ವಯರ್ ದಾಟು ದಾಟು, ವಯರ್ ದಾಟು, ಕಾಲಾಗ ವಯರ್ ಐತಿ ದಾಟು. ಬಾ ಬಾ ನಡಿ, ಜಲ್ದಿ ನಡಿ. ಕ್ಯಾಟ್ ನೋಡಲ್ಲಿ ಇಲ್ಲೇ ಇತ್ತು, ಇಲ್ಲದ ನೋಡಿ ಇಲ್ಗ ಮಂಕಿ, ಈಗ ಮಂಕಿ ನೋಡಿಲ್ಲಿ. ಯಪ್ಪ ನೋಡಲ್ಲಿ ಎಷ್ಟು ಅದಾವ. ಒಬ್ಬೊಬ್ಬನೇ ಬರಬೇಡ. ಮಂಕಿ ದೇಕ ಓಮು, ಮಂಕಿ ದೇಕೆ ಅಲ್ಲಿ ನೋಡಲ್ಲಿ. ಅಗೋ ಮಂಕಿ ಓಮ, ಅಲ್ಲಿ ನೋಡಲ್ಲಿ ಮಂಕಿ ಈಗ, ಅಲ್ಲ ಅಲ್ಲಿಗ. ಉಕುಲಿ ನೋಡಲ್ಲಿ ಉಕುಲಿ, ನಡಿ ಏ ಉಕುಲಿ. ನಡಿ ನಡಿ, ಒಬ್ಬನೇ ಒಟ್ಟ ಬರಬೇಡ, ನಾ ಬಂದು ಕರ್ಕೊಂಡ್ ಬರ್ತೀನಿ. ಬ್ಯಾಕ್ ನೋಡ್ರಿ ಎಷ್ಟು ಚಂದ ಐತಿ. ಬಾ ಬಾ ಬಾ, ಅಲ್ಲಿನೂ ಐತಿ ನೋಡಲ್ಲಿ. ನಡಿ ನಡಿ ನಡಿ. ಯಪ್ಪ ಏನ್ ಮಾಡ್ತಾನನ್ರಿ, 2 ದಿನ ಅಂತೂ ಅತ್ತಾನಂತ ಅವ್ರು ಫೋನ್ ಮಾಡಿದ್ರು, ಹೋಗಿ ಕರ್ಕೊಂಬಂದಿದ್ನಿ. ಓ ಅಪ್ಪಾಜಿ. ಹಿಂಗೈತ್ರಿ ಇದು ರಸ್ತಾ. ಕ್ಯಾಟ್ ಶ್ರೀ ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಸೂಪರ್ ಐತಿ ನೋಡ್ರಿ. ಬೆಕ್ಕು ತಳಗ್ ನೋಡಿಲ್ ಕ್ಯಾಟ್ ಕ್ಯಾಟ್ ಚಿ ಫಿಶ್ ತಿನ್ನಾತಿತ್ತದ, ಬಾ ಫಿಶ್ ತಿನ್ನಾತಿತ್ತದ. ಹೆಂಗದ ನೋಡ್ರಿ ಈ ಕಡೆ ಎಲ್ಲ ರಸ್ತಾಗಳು. ನಡಿ ನಡಿ ನಡಿ, ಮುಂದ್ ನಡಿ ಮುಂದ್ ನಡಿ ಮುಂದ್ ನಡಿ. ನೋಡಲ್ಲಗ ಆ ಅಕ್ಕ ಹುಡುಗನ್ ಬಿಟ್ಟು ಬಂದ್ಲ ನೋಡಲ್ಲಿ. ಎಲ್ಲ ಹುಡುಗರು ಸುಮ್ ಕುಂದಿರ್ತಾರ, ನೀನು ಸುಮ್ ಕುಂತಿ ಭಾಳ ನೆಟ್ಟಗಾತು. ನಡಿ.
ಅಳಬಾರ್ದು, ಒಟ್ಟ ಅಳಬಾರ್ದು. ಎಲ್ಲ ಹುಡುಗರು ಸುಮ್ ಕುಂತಿರ್ತಾರಿಲ್ಲ ಅಲ್ಲಿ, ನೀನು ಸುಮ್ ಕುಂದಿರ್ಬೇಕು. रो रहे, 2 दिन हो रहे, रो रहे और मैडम फोन करते हैं, बाद में लेके आते हैं उसको। कौन? श्रीराम, उसको स्कूल डाला है ना उधर, किड्स में डाला है उधर। वो 4 साल का हो गया। ಎಲ್ಲೋಟ್ಯಾ <laughs> बा। आज 2 दिन हो रहा, बैठ रहा नहीं ना, लेके आया लेकिन भेजा नहीं है। वो देखे तो और नहीं बैठेगा वो। ಬಾ ಬಾ. ಅವ್ರ ಪಾಪ ಐತಲ್ಲ, ಆಟ ಆಡಕತ್ ನಡಿ. ಅವ್ರ ಪಾಪ ಅದಲ್ಲಿ. ವಾವ್, ಕ್ಯಾಟ್ ಎಷ್ಟು ಸೂಪರ್ ಸೂಪರ್ ಆಗಿ ಬೆಕ್ಕದವ್ರಿಪ್ಪ ಇಲ್ಲಿ. Crow crow crow. Sony hi. ಚಲೋ ಇಲ್ಲ ಏನೋ ಟ್ಯೂಷನ್? ಮೇಡಮ್ ಅದಾರನ? ಸೋನಿ ಕರ್ಕೊಂಬರ್ತಾ ಅಂತ ನಡಿ.
ನನ್ ಟ್ಯೂಷನ್ ಎಷ್ಟು ಬರ್ತದೆ ಅವ್ನು ಕರ್ಕೊಂಡು.
ಅಳ್ತಾನವ, ಕುಂದ್ರವಲ್ಲ. ಮೇಡಮ್ ಫೋನ್ ಹಚ್ತಾರ, ಮತ್ತೆ ಕರ್ಕೊಂಬರ್ತೀನಿ ಅವಾಗ. ನಡಿ ನಡಿ, ಹತ್ತು ನಡಿ ನಡಿ, ಜಲ್ದಿ ನಡಿ. ಅಲ್ಲೆಲ್ಲ ಹುಡುಗರು ಹೆಂಗ್ ಕೂತಾರ ನೋಡಲ್ಲಿ, ಒಬ್ರು ಅಳಕತ್ತಾರ ನೋಡಲ್ಲಿ. ಸೋನಿ ಇವ ಅಳಕತ್ರ, ಸೋನಿ ಇವ ಅಳಕತ್ತಂದ್ರ ಇವತ್ತು ರೈಲ್ವೆ ಸ್ಟೇಷನ್ದಾಗ ಬಿಟ್ಟು ಬಂದ್ಬಿಡುನು. ನಡಿ ಜಲ್ದಿ ನಡಿ, ಹತ್ತು. ಶಾಣೆ ಅದ, ಜಲ್ದಿ ನಡಿ ಜಲ್ದಿ. ಅಳಲ್ಲ ಅಂತ ನಮ್ ಶ್ರೀ ನೋಡ್ರಿ, ಹಿಂಗ್ ಮ್ಯಾಗ ಹತ್ಬೇಕು. ಚಪ್ಪಲ್ ಯಾಕೆ ಬಿಡ್ತೀಯ? ಇದಕ್ಕೆ ಇವತ್ತು ನೋಡ್ರಿ ಫ್ರೆಂಡ್ಸ, ಒಂದು 5 ನಿಮಿಷದ ಕುಂದಿರ್ತಿದ್ನಿ. ಇವತ್ತು ಎಷ್ಟು ಕುಂದ್ರಿಸ್ಕೊಳ್ಳಿಲ್ಲ ನನ್ನವರು. ನೀನು ಹೋಗ್ಬಿಡ ಅಂತ ಕಳಿಸ್ಬಿಟ್ರು. ಸಿಕ್ಕಾಪಟ್ಟೆ ಅಳಕತ್ತಾನ, ಇಲ್ಲೇ ನಿಂತೀನಿ ನಾನು. ಮಮ್ಮಿ ಓದ್ತೀನಿ ಮಮ್ಮಿ ಓದ್ತೀನಿ ಅನ್ನಕತ್ತಾನ ಅವನೇ. ಅಣ್ಣ ಅಣ್ಣ ಅಳಕತ್ತಾನ. ಹಲೋ ಫ್ರೆಂಡ್ಸ್, ಬರ್ರಿ. ಈಗ ನಾನು ಮಧ್ಯಾಹ್ನ ಟೈಮ್ದಾಗ ಅಡುಗೆ ಮಾಡತ್ತೀನಿ. ಶ್ರೀ ಅಂತೂ ಇವತ್ತೂ ಕೂಡ ಪೂರ್ತಿಯಾಗಿ ಸಾಲಿ ಒಳಗೆ ಕೂಡ್ಲಿಲ್ಲ ನೋಡ್ರಿ. ಈಗ ನಾನು ಏನು ಅಡ್ಗೆ ಮಾಡತ್ತೀನಪ್ಪ ಅಂತಂದ್ರೆ ತತ್ತಿದು ಕರಿ ಟೈಪ, ಒಟ್ಟು ಏನಾರ ಅನ್ಕೋರಿ, ಡಾಬಾದೊಳಗೆ ಏನು ಸಿಗುತ್ತಲ್ಲ ಆ ಟೈಪ. ನನಗೆ ನನ್ನ ಫ್ರೆಂಡು ದೀಪಾ ಮಾಡಿಕೊಟ್ಟಿದ್ಲು. ಅದು ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ನನಗೆ. ಆಕಿನ ಕೇಳ್ಕೊಂಡು ಎಷ್ಟೋ ಥರ ಮಾಡ್ತೀವಂದ್ರು ಕೂಡ ಅದು ನಂಗೆ ಭಾಳ ಇಷ್ಟ ಆಗುತ್ತೆ. ಸೇಮ್ ಊರಿಗೆ ಹೋಗೋ ಮುಂದಾಗ ಒಂದ್ಸಲ ಡಾಬಾದಾಗ ಬೆಳಗಾವ್ದಾಗ ತಿಂದಿದ್ದೆ ನಾನು, ಅದೇ ಟೇಸ್ಟ್ ನನಗೆ ಸಿಕ್ಕಿತ್ತು. ಹಾಗಾಗಿ ನಾನು ಅದೇ ರೆಸಿಪಿ ಫಾಲೋ ಮಾಡಿ ಮಾಡಾತೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ, ಆಕಿ ಮಾಡಿದ ಟೇಸ್ಟಿನ ಟೈಪ್ ಬರುತ್ತೋ ಇಲ್ಲ ಗೊತ್ತಿಲ್ಲ. ಇದು ನಾನು ಗ್ರೇವಿ ಈ ಸದ್ದ ಯಾವ ಥರ ಮಾಡ್ಕೊಂದಿನಂದ್ರೆ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಮೂರು ಸಣ್ಣಗ ಮಿಕ್ಸಿ ಮಾಡ್ಕೊಂದಿನಿ ರೀ. ಎಷ್ಟಕ್ಕೊಂದು ಜೀರಿಗೆ ಸಾಸ್ಮಿ ಹಾಕಿ, ಎಣ್ಣೆ ಹಾಕಿ, ಜೀರಿಗೆ ಸಾಸ್ಮಿ ಹಾಕಿ, ಎಷ್ಟಕ್ಕೊಂದು 3 ಟಮಾಟೆ ಹಾಕ್ಕೊಂಡು, ಆಮೇಲೆ ಅದು ಅಲ್ಲ ಪೇಸ್ಟಿಂದ ಹಾಕ್ಕೊಂದಿನಿ ರೀ. ಅಲ್ಲ ಪೇಸ್ಟಿಂದ ಹಾಕ್ಕೊಂಡು, ಗಿಟ್ಗ ಕೊಬ್ಬರಿ ರೀ, ಒಣ ಕೊಬ್ಬರಿ ಅಂತಾರಲ್ಲ, ಅದನ್ನು ಸ್ವಲ್ಪ ಎಣ್ಣೆ ಹಚ್ಚಲಾರ್ದ ಹುರ್ಕೊಂಡು, ಕೊಬ್ಬರಿ ಮಿಕ್ಸಿ ಮಾಡ್ಕೊಂಡೇನ್ರಿ. ಜಾಸ್ತಿ ಬೇಡ, ಕಡಿಮೆ ಪ್ರಮಾಣದೊಳಗೆ ಅಷ್ಟೇ, ಗಿಟ್ಗಾನೆ ಆಗ್ಬೇಕಂತ್ರಿ, ಹಸಿ ಕೊಬ್ಬರಿ ಅಲ್ಲ. ಇದನ್ನ ನಾನು ಈ ಥರ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಇದು ಸ್ವಲ್ಪ ಹಸಿ ವಾಸನೆ ಅಂದ್ರೆ ಸ್ವಲ್ಪ ಎಲ್ಲ ಕುದ್ದು ಎಣ್ಣೆ ಬಿಡುತ್ತ ನಾನು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣಂತ.
ಹರ್ದಿ ನೋಡಲ್ಲಿ.
ಹೌದಾ?
ಇದ್ರ ಮೇಲೆ ಅದ ಕೊಡ್ತೀನಿ ತಡಿ ಅವ್ರಿಗೆ.
ಏ, ನಾ ಇಲ್ಲಿ ತೋರ್ಸಾತಿನ, ಕೊಡ್ಬೇಡ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ರಚಿತಾರ್ ಮನಿ ಮಗ್ಲ ಅಲ್ಸಂದಿ ಕಾಳು ಬಿದ್ದು ಅಲ್ಸಂದಿ ಕಾಳಿಂದು ಬಳ್ಳಿ ಆಗೈತಿ. ವಾವ್, ಅದ್ರೊಳಗೆ ಒಂದು ಹರ್ಕೊಂಡ ಅಂತ್ರಿ ಹಸಿ ಕಾಳಿದ್ದು. ಇದು ಒಣಗೈತ್ ನೋಡ್ರಿ ಇಲ್ಲೇ. ಯಾ ಅಲಸಂದಿನ ಇದು? ಯಾ ಅಲಸಂದಿ ಅನ್ಲೇ ಇದು? ನಮ್ಮ ಕಡೆ ಆಗಂತವನೇ ರೀ. ಕಾಳು ಬಿದ್ದಾಗೈತ್ ನೋಡ್ರಿ ಇದು. ಏ, ಸ್ನೇಕ್ ಇರ್ತಾವ ಅಪ್ಪಾಜಿ ಇಲ್ಲಿ, ಸ್ನೇಕ್ ಇರ್ತಾವ. ಎಷ್ಟ್ ಚೆನ್ನಾಗೈತ್ ನೋಡ್ರಿ, ಒಂದೇ ಬೆಳೆನೆ ದೊಡ್ಡದು.
ಏ ಇಡಿ ಒಮ್ಮ, ನಾ ಆಗಲಿ ದರ್.
ನಮ್ಮ ಅಮ್ಮ ಗೊತ್ತಿಲ್ಲ, ಶ್ರೀ ಗೊತ್ತು ತಿನ್ನೋದು.
ಇಡಿ ಎಳಿ ಹೋದವು. ಹಾ.
ಹಂಗೆ ತಿಂದ್ಬಿಡುದು ಎಳಿ ಇದ್ದು ಅಂದ್ರ ಇದ್ರ ದರ್ಶಿಲೆ ಕಚ್ಚಾ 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 ತಿಂದು ಉಗುಳ್ ಬಿಡದತ್ತಾಗ.
ಅದಕ್ಕೆ ಅರ್ದಿದ್ನಿ ಅದನ್ನ. ಅದಕ್ಕೆ ಅರ್ದಿದ್ನಿ ಇನ್ನ ಇದ್ರ. ಅಯ್ಯಯ್ಯೋ ಅಮ್ಮ, ಬರೀ ಅರ್ಸು ಮುಂದೆ ಬಿದ್ದೆ.
ಇನ್ನ ಆಗಲ್ಲ ಇವು, ಈಗ ಮುಗಿತದ್ರದ್ದು.
ನೋಡಿ ಹೂ ಬಿಟ್ಟೈತಿನ ಅದ್ರಾಗ್ಲೇ ಬಿಟ್ಟಿದ್ವಿ.
ಹಂಗಿಲ್ಲ, ಅವು ಸೀಸನ್ ಇರುತ್ತಲ್ಲ ಅದ್ರದ್ದು.
ಸೀಸನ್. ಇದು
ನಮ್ ಕಡೆ ತಿಂಗಳ ಹೆಸರು.
ಹಸನ್ ಮಾಡೋ ಮುಂದ್ ಬಿದ್ದಿದ್ ಅಕ್ಕ ಹೆಂಗ್ ಹಚ್ಚಿನಿ ಅಂತ ಕೇಳ್ದ ನನಗ. ಹೆಂಗ ಹಚ್ಚ ಹಸನ್ ಮಾಡೋ ಬಿದ್ದೈತ.
ಕಾಳು ಬಿದ್ದೈತದ.
ಇಲ್ಲೇ ಇಲ್ಲಿಂದ ಇಲ್ಲಿ ತನ ಆಗಿದ್ದು ಇಟ್ಟಿಟ ಇಟ್ಟಿಟ ಬಳ್ಳಿ ಕಿತ್ತು ಹೋದ್ಬಿಟ್ನಿ. ಕಾಲ ಚಿಪ್ಪ ಆಗ್ತೈತಿ ಇಲ್ಲಿ ಅರ್ಬಿ ಹಾಕೊಂಬಂದ ತೆಗೆದು ಹೋಗ್ಬಿಟ್ನಿ. ಈಗೂ ನೋಡಿಂದ ಹೆಂಗಾಗಿದ್ದ ಈ ನಮನಿ ಬಂದಿತ್ತು ಹಿಂಗ ಕಿತ್ತು ಹೋಗ್ಬಿಟ್ನಿ.
ಯಾಕ ಇಲ್ಲಿಗಿಲ್ಲಿ ಕೈ ಸಿಕ್ಕಿಲ್ಲ.
ಆದ್ರ ಭಯ ಬೈದ್ಲು
ಮುದ್ದಾಪ್ ನಾವ್ ಹಾಕ್ಬೇಕಂತ ಹಾಕಿದ್ದು ಒಂದು ಉಳಸಲ್ಲ.
ಒಳ್ಳೆ ಹ್ಞೂ ಮತ್ತೆ ಬೈದ್ಲ ಹಾಕಿದ್ನಿ ಅವ್ವ ಇಲ್ಲಿ ಹಾಕಿದ್ನಿ, ಇಲ್ಲಿ ತಿಂದು ಹೋತು.
ಕಡ್ಲಿ ಗಿಡ, ಕಡ್ಲಿ ಕಾಳು ಹಾಕಿದ್ರೆ ಪಲ್ಯ ಮಾಡಾಕರ ಆಗುತ್ತ.
ಮೆಂತೆ ಹಾಕಿದ್ನಿ, ಇಲ್ಲಿ ಮಟ ಬಂದ್ ಹೋತು. ಇನ್ನೇನ್ ನಾಳೆಗೆ ಇಲ್ಲಿ ತನ ಬಂದಿತ್ತು ನೋಡಿ, ಹಿಂಗ್ ಬಂದಿತ್ತು ಹಿಂಗ. ಇನ್ನೇನ್ ನಾಳೆ ಬ್ಯಾಡಿ
ಒಂದ್ ಕಡ್ಲಿ ಗಿಡ ಇಟ್ಟಿಟ್ಟಾದ್ರೂ ಸಾಕು, ಪಲ್ಯ ಮಾಡಾಕ್ ಸಿಗುತ್ತ ಮುಂದಿಂದೆಲ್ಲ.
ಒಂದ್ಸಲ
ಸಿರಿ ಇರಿಬೆ ಇರಿಬೆ ಬೇಷ್ ಕಡೆಕತ್ತಾವ. ಚಪ್ಪಲ್ ಹಾಕೊಂಡಿಲ್ಲಲ್ಲ ಅಲ್ಲಿ. ಹಾಕೋ ಹಾಕೋ ಚಪ್ಪಲ್ ಹಾಕೋ, ಜಲ್ದಿ ಹಾಕೋ.
ಇದ್ರ ಸೊಳ್ಳಿಲ್ಲ ಅದು.
ಇಲ್ಲ ಇಲ್ಲ, ಇರಿಬೇದವ್ರ ಚಿತ್ತ. ಏ ಚಪ್ಪಲ್ ಹಾಕೋ, ಜಲ್ದಿ ಹಾಕೋ. ಅವ್ ಬಳ್ಳೆ ಕಾಲಿಟ್ಟಾನಲ್ಲ, ಹಾಕೋ ಚಪ್ಪಲ್ ಹಾಕೋ ಜಲ್ದಿ. ಅಯ್ಯೋ ಶ್ರೀ ಚಪ್ಪಲ್ ಹಾಕೋ, ಎದ್ದಾಳ ಅಲ್ಲೇ ಅದಾವ ಇರಿಬೆ.
ಎಲ್ಲಿ ಬಿಡುದು
ನೀ ಎಲ್ಲಿ ನಿಂತಿ ಅಲ್ಲೇ ಅದಾವು. ಕೊಡು ಅವ್ ಚಪ್ಪಲ್ ಕೊಡು, ಮೊದ್ಲೇ ಇರ್ಬಿ ಕಡೆಕತ್ತಾವು.
ಏ ಮಚ್ಚಿರ್ತದ ನಕೋ, ಮಚ್ಚಿರ್ತದ ನಕೋ.
ಹಾಕೋ ಹಾಕೋ ಶ್ರೀ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇರಿಬೇದಪ್ಪ ಯಪ್ಪ.
ಇಗ್ರಿ.
ಕೈ ನಿನ್ನ ಇಲ್ಲಿದ್ದು.
ಇಲ್ಲಿ ಇವತ್ತಿಲ್ಲ, ಇಲ್ಲಿ ಇದು ಹೊಡ್ದೀನಿ ಇವತ್ತು. ಪಿನಾಯಿಲ್ ಹಾಕಿ ಇದು ಮಾಡೀನಿ. ಇದು ಮುಂಜಾನೆ ಇದ್ದಿಲ್ಲ.
ನಡಿ ನಡೀರಿ. ಯಾರು ಹಾಯ್ ಕರ್ರಿ. ಹಾಯ್ ಹಾಯ್ ಬಾಯ್ ಅತ್ತೋಳುವ.
ಆರು ಆರು ಡ್ಯಾನ್ಸರ್ ಏಕ್ ನಂಬರ್
ಹೆಂಗೆ ಇದು ಕಂಬ ಹಾಯ್ ಪಾಜ ಶೇಕ್ it shake it ಕಿತಿ ಸುಂದರ್ ತುಜಿ ಡಿಂಪಲ್ काय पाजे तू गे तू गे तू गे ओ.
किती सुंदर बाबा डिंपल देखो, डिंपल काय डिंपल देखो किती सुंदर डिंपल नडले जे पाहिजे ते गिफ्ट कर, गिफ्ट कर. ए देईन देईन कर, देईन देईन. यशन ಮಾಡ್ತಾನಲ್ಲ ಅವ.
ಏಕ್ ನಂಬರ್ ತುಜಿ ಕಂಬರ್. ಮುಂದ ಹಾಡ ಬರಲ್ಲ ನನಗೆ ಅದರದ್ದು.
बाबू बाबू एक एक गाणं. एक नंबर तुझी कंबर ऐ चाल शेकी शेकी ऐ
ಅವನ ಕೈ ಹಿಡ್ಕೋಬೇಕಂತ ನೀ ಹಿಡ್ಕೊಂಡ್ ಮಾಡವ್ನು. ಎದ್ದ ಓಂಕಾರ. ಏ ಸೋನಿಯಾ, ಅವ್ನು ಹಿಡ್ಕೊಂಡ್ ಮಾಡ್ಬಾ ನೀನ್. ಅವಾಗ ಯಾರು ಕೈ ಕೊಡ್ಲಿಕ್ಕೆ ಅಳ್ತಾನವ. ಏ ಒಮ್ಮ ಶ್ರೀ, ಹಾಡೋಣ ಬಾ, ಹಾಡೋಣ ಬಾ, ನಾವೆಲ್ಲ ಒಂದಾಗೀಗ ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ ಜೂಟಾಟ ಆಡೋಣ ಬಾ, ಹಾಡೋಣ ಬಾ.
ತೆಗಿಲ್ಲ.
ಓದು ನೋಡು ಹೊಸು.
ಕಿಲ್ಲು ಇಕ್ರಿಯಪ್ಪ, ಒಂದ್ ಆಡ್ಲಿ ಅಂತ ಹೊರಗ್ ಬಿಟ್ರ.
ನೋಡಲ್ಲ.
ಇಕಡೆ.
ಇವು ಮತ್ ಈಟ ಸಂದ್ಯಾಗ ಇವು ಗಾಡಿ ಒಂದ್ ಜೋಡ್ ಇಲ್ಲಿ.
ಹ್ಞೂ ವಾಯವ್ವ.
ಈ ಗಾಡಿ ಒಂದ್ ಜೋಡ್ ಇದ್ದಿದ್ದಕ್ಕ.
ಚಪ್ಪಲ್ ತಗೋರ್, ಎಷ್ಟು ಲವ್ ತಗಂದ್ಲ. ಒಬ್ರೇಡ್ ತೆಗಿತಾನ ಅವಂಗ.
ಏ ನಾ ಚಲ್ ಮಾಡ್ಬೇಡಲ್ಲಿ.
ಏ ಸೋನಿ, ಒಮ್ಮೆ ಚಪ್ಪಲ್ ಬೈರ್ ಕಾಣ್ತಾವ. ಒಮ್ಮೆ ಇಕಡೆ.
ಈಗ ಇಂಥ ತಗೋಬೇಕ್ಲೆ ಅಂಗಿ. ಚಂದ ಭಾಳ ಇಲ್ಲ, 300 ರೂಪಾಯಿ. ಸಣ್ಣ ಹುಡುಗರು 300 ರೂಪಾಯಿ.
ಹಬ್ಬದಾಗ ಯಾವಾಗಾರ ಒಂದೇ ದೊಡ್ಡ ಹುಡುಗರು.
ಅಯ್ಯ, ಈಗ ಸಣ್ಣ ಹುಡುಗರು ಎಷ್ಟು ಚಂದ ಅನಿಸ್ತಾವ. ಈಗ ಪ್ಯಾಂಟ್ ಹಾಕೋ ಅಡ್ಡಾಡೋರಿಗೆ ಒಟ್ಟು ಚಂದ ಅನಿಸ್ತಾವ. ಕುಂತ ಅಡ್ಡಾಡೋರಿಗೆಲ್ಲ ಮತ್ತೆ. ಹಾಯ್ ಹಲೋ ಫ್ರೆಂಡ್ಸ್, ಬರ್ರಿ. ನೀವು ಮಧ್ಯಾಹ್ನ ಸಾಂಬಾರ್ ಮಾಡೋದು ತೋರಿಸಿದ್ನಿ, ವಿಡಿಯೋ ಅರ್ಧಕ್ಕೆ ತೋರಿಸಿದ್ನಿ. ಯಾಕಂದ್ರ ಓಂಕಾರ ಕಟ್ಟದ ಮೇಲೆ ಅಂತ ಕೆಳಗ್ ಬಿದ್ದಿರ್ತಾರೆ. ಹಂಗಾಗಿ ಅವನ ಕಡೆ ಲಕ್ಷ ಅಂದ್ರೆ ಪೆಟ್ಟಾಗಿಲ್ಲ, ಹಂಗೆ ಜರದ್ ಬಿದ್ಬಿಟ್ಟು ಅಳಕತ್ನಲ್ಲ ವಾ ಅಂತ ಬಾಯ್ ತೆಗೆದ್ರೆ ಮುಗ್ದೋತ್ರಿ. ಅದ್ರೊಳಗ ಸಿಕ್ಕಾಪಟ್ಟೆ ಹೇಳ್ತಾನ. ಹಂಗಾಗಿ ಅಲ್ಲಿ ವಿಡಿಯೋ ನನಗೆ ಕಟ್ ಮಾಡಿ ಮತ್ತೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡಿದ್ದೆ. ಸಾಂಬಾರ್ ಮಾಡುದು ಮಾಡಿಲ್ಲ, ಆದ್ರೆ ನಾನು ಸಾಂಬಾರ್ ಮಾಡ್ಕೊಂಡೆ. ಇಷ್ಟು ಸೂಪರ್ ಆಗಿ ಆಗೈತ್ರಿ. ಖರೆ ನಮ್ಮ ಮನೆಯವರು ಇಷ್ಟಪಟ್ಟು ತಿಂತಾರೋ ಹೆಂಗ್ ತಿಂತಾರೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾನಂತೂ ಎಕ್ದಮ್ ಭಾರಿ ಸೂಪರ್ ಆಗಂತೂ ಮಾಡೀನ್ರಿ. ನಾನು ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ ನನಗೆ ಕೊಟ್ಟಿದ್ಲು ಅಂತೇಳಿ, ಸಿಕ್ಕಾಪಟ್ಟೆ ಇಷ್ಟ ಆಗಿ ಫೋನ್ ಮಾಡಿ ಕೇಳ್ಕೊಂಡು ಮಾಡೀನಿ. ಗಜ್ರಿ ಹೆಚ್ಚಿನ್ರಿ, ಅದಕ್ಕೆ ಕಾಂಬಿನೇಷನ್ ಉಳ್ಳಾಗಡ್ಡಿ ಹೆಚ್ಚಿ ಕೊಡಾತೀನಿ ಮತ್ತು ಸೌತಿಕಾಯಿ ಕೊಡಾಕತ್ತೀನಿ. ಇಷ್ಟಪಟ್ಟು ತಿಂದ್ರ ಚಲೋ ಅನ್ನೋದು. ತೋರ್ಸಲ್ ತೋರ್ಸು. ನೋಡ್ರಿ, ತತ್ತಿ ಸಾಂಬಾರು ಹೆಂಗೆ ಕಾಣುತ್ತಂತ ಹೇಳಿ ನೋಡ್ರಿ. ನಾನು ತತ್ತಿ ಒಡ್ದಾಕಿನ್ಲ, ಅದ್ರೊಳಗೆ ಅವು ಹಳದಿದ್ದು ಇರುತ್ತಲ್ರಿ, ಅದು ಸಮಯ ಈ ಥರ ಇದು ಆಗಿರೋದಿಲ್ಲ ನೋಡ್ರಿ. ಇದ್ರೊಳಗೆ ನಾನು ತೆಗೆದು ಹಾಕಿನ ಅದನ್ನ. ನೋಡ್ರಿ ಇಲ್ಲಿ ಹೆಂಗೆ ಕಾಣಿಸ್ತಾವ, ಒಳಗಿನ ಸಮಯ ಹೋಗಿರೋದಿಲ್ಲ. ಜಾಸ್ತಿ ಇಷ್ಟ ಅಲ್ಲ ಆಗಲ್ಲ ಅಂತೇಳಿ ನಾನು ಎಲ್ಲದಕ್ಕೂ ಹಾಕಿಲ್ಲ, ಸುಮ್ಮನೆ ನಮ್ಮ ಮನೆಯವ್ರ ಪುರ್ತೇಕ ಒಂದು ನಾಲ್ಕು ಹಾಕೀನಿ. ಇಲ್ಲ ನೋಡ್ರಿ, ಒಂದು ಇದಕ್ಕೆ ಎರಡು ತತ್ತಿನ ಒಡೆದು ಹಾಕೀನ್ರಿ. ಜಲ್ದಿನ ಕೈ ಆಡಿಸ್ಬಾರ್ದು, ಎಷ್ಟೋ ಹೊತ್ತಿನ ಮ್ಯಾಗ ಕೈ ಆಡಿಸ್ಬೇಕು. ಅಂದ್ರೆ ಈ ಥರ ಗಂಟು ಗಂಟು ಚಂದಾಗ ಬರ್ತೈತಿ ತಿನ್ನಾಕ. ನೋಡ್ರಿ, ಕಾಣುತ್ತೆ ಇಲ್ಲ? ಅದಕ್ಕೆ ಇಡಿ.
ಕಂತ್ ಕಂತ.
ಬೊಗಣಿಗೆ ಇಡಿ. ನೋಡ್ರಿ ಇಲ್ಲಿ, ಈ ತರ ಚಂದಾಗ ಗಂಟು ಗಂಟು ಬರ್ತೈತಿ. ಮತ್ತೇನೈತಿ, ನಮ್ಗ ಕುದಿಸಿದ್ ಬೇಕಂತೇಳಿ ಕುದಿಸಿದ್ ಹಾಕೊಂಡಿನಿ. ಸೂಪರಾಗಿ ಆಗೋದ್ ಮಾತ್ರ ಏನು ಭಾರಿ ಆಗೈತ್ರಿ. ನಮ್ಮ ಮನೆಯವ್ರಿಗೆ ಹ್ಯಾಂಗ ಅನ್ಸುತ್ತೆ ಅಂತೇಳಿ ಹಂಗೆ ಗೊತ್ತಿಲ್ಲ. ಸಾಂಬಾರು ರಚಿತಾ ಕೊಟ್ರ ಇದ್ರೊಳಗ ಚಿಕನ್ ಒಂದೇ ಇಲ್ಲ ಅನ್ನೋ ಸರು, ಅಷ್ಟು ಮಸ್ತ್ ಟೇಸ್ಟ್ ಆಗೈತಿ. ನನಗೂ ಈ ರೆಸಿಪಿ ಹೇಳ್ಕೊಡು ಅಂದಾಳ.
ಅಂದಾಗೂ ಬರುತ್ರಿ ಫ್ರೆಂಡ್ಸ, ರೊಟ್ಟಿ ಒಳಗೂ ಬರ್ತೈತಿ. ಸೂಪರ್ ಆಗಿರೋದು. ಹೆಂಗ್ ಕಾಣುತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ, ಕಲರ್ಫುಲ್ ಆಗಿ. ಅಪ್ಪು ನಿನಗೋಸ್ಕರ.
Thank you.
ಕರೆ ಹೇಳ್ಬೇಕಂದ್ರೆ ನನಗೋಸ್ಕರ ನಂಗೆ ತಿನ್ಬೇಕಲ್ಲಪ್ಪ, ಹೆಂಗ್ ಮಾಡ್ಯಾಳಕ್ಕೆ ಅಂತೇಳಿ ಅನ್ಕೊಂಡು ಮಾಡಿರೋದಂತ ಇದ್ದೈತ್ರಿ ಅದು. ಸದ್ಯಕ್ಕ ಹುಡುಗರಿಗೆ ಊಟ ಮಾಡಿಸ್ತೀನಿ ರೀ. ಅವ್ರಿಗೆ ಅವರಪ್ಪ ಅವ್ರು ಊಟ ಮಾಡಿಸೋದಿಗೆ ಇವ್ರಿಗೆ ಊಟ ಮಾಡಿಸಿದ್ರೆ ಅವರು ಕ್ಲೀನ್ ನಿವಾಂತ ಕುಂತ್ಕೊಂಡು ಊಟ ಮಾಡ್ತಾರ ನೋಡ್ರಿಪ್ಪ. ಹಾಯ್ ಫ್ರೆಂಡ್ಸ, ಬಾರಿ ನಮ್ಮ ಮನೆಯವ್ರು ಊಟ ಮಾಡಿದ್ರು. ನಮ್ಮ ಮನೆಯವ್ರು ಊಟ ಮಾಡಿಂದ ಇಬ್ರು ಮಕ್ಕಳು ಊಟ ಮಾಡಿದ್ರು. ನಿವಾಂತ ಆಗೈತ್ರಿ ಸದ್ಯಕ್ಕ. ಆದ್ರೆ ನಾನಿನ್ನು ಊಟ ಮಾಡಿಲ್ಲ, ಯಾಕಂದ್ರ ಈ ಸದ್ಯ ಮನೆಯವ್ರು ವಾಪಸ್ಸು ಡ್ಯೂಟಿಗೆ ಹೋಗ್ತಾರ. ಟೈಮು 9:10 ನಿಮಿಷ ಆಗೈತಿ, 9:10 ನಿಮಿಷ ಆಗೈತಿ. ಮತ್ತ ಇಲ್ಲಿ ನಮ್ಮ ಮನೆ ಕಡೆ ಗಣಪತಿ ಏನೈತ್ ನೋಡ್ರಿ, ಅದ್ರ ಗಣಪತಿ ವಿಸರ್ಜನೆ ಮಾಡ್ತಾರ. ಶ್ರೀ ಗಣೇಶ ಐತ್, ಗಣೇಶ ಗುಡಿ ಐತಲ್ಲ ಪಜಿಯ, ಆ ಗಣಪತಿ ವಿಸರ್ಜನೆ ಮಾಡ್ತಾರಂತ. ಈಗ ಡುಮ್ ಡುಮ್ ಅಂತ ಪಟಾಕಿ ಹಾರಿಸ್ತಾರ, ಎಲ್ಲ ಮಾಡ್ತಾರ. ನಾವು ಹೋಗುನ್ರಿ ಅಪ್ಪ. ಹಾ, ಮಾತಾಡ್ತಾರ? ಯಾರು ಮಾತಾಡ್ತಾರ? ನಾನು ಓಪ ಪಟಾಕಿ ಡಮ್ ಡಮ್ ಓಮು ಪಟಾಕಿ ಡಮ್ ಡಮ್. ನಮ್ಮ ಮನೆಯವರು 12 ಗಂಟೆ ತನಕ ಅದಂತ್ರಿ ಡ್ಯೂಟಿ. ಹಾಗಾಗಿ 8:30 ಬಂದು ಊಟ ಮಾಡಿ ಈ ಸದ್ 9:15 ನಿಮಿಷಕ್ಕ ಈಗ ಹೊರಡೋರು ಅದಾರ, ರೆಡಿ ಆಗ್ಯಾರ ಎಲ್ಲ ನೋಡ್ರಿ. ಚಂತನೆನ ಹಿಡಿದು ರಗಡ್ ಆಗಿರ್ತೈತಿ ನನಗ. ರಾತ್ರಿ ನಿವಾಂತ ಆಗತ್ತ ಅನ್ಕೊಂಡಿದ್ದೆ. ಏನ ಪಟಾಕಿ ಪಟಾಕಿ ಪಟಾಕಿ.
ಮೊಬೈಲ್ ಹಚ್ಚಿಡಿ, ಹಚ್ಚಿಡು ಹಚ್ಚಿಡು.
ತಡಿ ಹಚ್ಚಿಡ್ತೀನಿ ತಡಿ, ಒಂದಿಷ್ಟು ನೋಡಿ ಗಾಡಿ ಹಚ್ಚಿಡ್ತೀನ.
ಹಾಯ್.
12:30 ಬರ್ತಾರ್ರಿ, 12 ಗಂಟೆ ಟೈಮಿಗೆ ಬರ್ತಾರ. ಬಿಡೋತ್ ಒಂದ್ 10-15 ನಿಮಿಷ ಲೇಟ್ ಆಗ್ತೈತಿ. ಮುಂಜಾನೆಲಿಂದ ಸಂಜೆ ಟೈಮ್ದಾಗ ಸ್ವಲ್ಪ ನಿವಾಂತ ಅನ್ಸುತ್ತ ಅಂದ್ರ, ಇಲ್ಲ ನಾನು 12 ಗಂಟೆಗೆ ಬರ್ತೀನಿ ಅಂತಂದ್ರೆ ಸರಿ ಆಯ್ತು ಅನ್ಕೊಂಡು ಅವ್ರು ಬರೋಷ್ಟೊತ್ತಿಗೆ ನಾ ಅಡ್ಗೆ ಮಾಡಿ ಮಕ್ಳಿಗೆ ಉಣ್ಸಾಕತ್ತಿದ್ನಿ. ಅವರು ಬಂದ್ರು. ಟೈಮ್ ಇರಲ್ರಿ, ಅರ್ಧ ತಾಸು ಅಷ್ಟೇ ಇರ್ತೈತಿ. ಬಂದು ಊಟ ಗೀಟ ಮುಗಿಸ್ಕೊಂಡು ಮತ್ತೆ ಹೋಗ್ಬಿಡ್ತಾರ. ಈಗ ಜಾಸ್ತಿ ಓಟಿ ಅದು ಇರೋ ಟೈಮ್ದಾಗ ಊಟ ಕೊಡಂಗಿಲ್ರಿ ಅಲ್ಲಿ ಕಂಪ್ನಿ ಅವ್ರ. ಲಾಸ್ಟ್ 4:30ಗೆ ಇರ್ತ್ರಿ ಊಟದ್ದು ಲಾಸ್ಟ್ 7 ಗಂಟೆ. ಅದ್ರ ಮ್ಯಾಗ 8 ಗಂಟೆ ಮ್ಯಾಗ ಮಾಡ್ತಿತ್ತಂದ್ರ ಊಟ ಅಂದಂಗ್ರಿ. ಬಟನ್ ಚಾಲೂ ಮಾಡಿಲ್ಲ ನಾ. ಶಬಾಷ್, ಅಲ್ಲಿ ಬಟನ್ ಚಾಲೂ ಮಾಡಿಲ್ಲ. ಹಂಗಾಗಿ ಸದ್ದ ಹೊರಡಾಕ ರೆಡಿ ಆಗ್ಯಾರ. ಮಕ್ಳು ಕಿರಿಕಿರಿ ಮಾಡ್ತಾರೆ, ಅವ್ರಿಗೆ ಮೊಬೈಲ್ ಹಚ್ಕೊಟ್ಟೆ ಅಂದ್ರೆ ಅವ್ರ ಮರೇಶ್ ಹೆಂಗಾರ ಮಾಡಿ. ಮಳಿನೂ ಇಲ್ಲ, ಮಳಿ ಒಂದ್ ಸ್ವಲ್ಪ ಬತ್ತು ಬಂದು ಹೋಗ್ಬಿಡ್ತು. ರೇನ್ಕೋಟ್ ಅಲ್ಲೇ ಬಿಟ್ಟು ಬಂದಾರಂತ, ಅವ್ರನ್ನ ಜಲ್ದಿ ಕಳಿಸ್ಕೊಡ್ತೀನಂತ. ಬರ್ರಿ, ಅವ್ರ ಹೋಗಿಂದ ನಾನು ಊಟ ಮಾಡಿ ಮತ್ತೆ ಬಾಂಡೆ ತಿಕ್ಬೇಕ್ರಿ. ಏನ್ ಮಾಡ್ತಿ? ಏನ್ ಮಾಡಾಕತ್ತಿ? ಏನ್ ಮಾಡಾಕತ್ತಿ? ಹಾ, ಏನ್ ಮಾಡಾಕತ್ತಿ ಶ್ರೀ?
ಏನು ಮಾಡಕತ್ತಿ ಶ್ರೀ? ಏನೂ ಇಲ್ಲ. ಯಾಕ, ಏನಾರ ಮಾಡ್ಬೇಕಿಲ್ಲ? ಏನಾರ ಮಾಡ್ಬೇಕಿಲ್ಲ? ತಮ್ಮೆಲ್ಲದಾನ ಹೊಡಲ್ಲಿ ನಿನ್ನ ಮಗ್ಳು ಸೊಳ್ಳೆ ಹೆಂಗೆ ಬಿದ್ದದಗ. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ್ಲು, ಇಲ್ಲಿ ಇಲ್ಲಿ. ಈಗ ಸೊಳ್ಳೆ, ಈಗ ಸೊಳ್ಳೆ ನೋಡಿಲ್ಲಿ ಫ್ರೆಂಡ್ಸ, ನೋಡ್ರಿ, ಸೊಳ್ಳೆ ಬತ್ತಿ ಹಚ್ಚೀನ್ರಿ. ಅದು ಇಲ್ಲೊಂದು ಬಿದ್ದಂಗೆ ಐತ್ರಿ. ಹೌದಲ್ಲ? ಅಲ್ಲಲ್ಲ, ಒಂದಂತೂ ಬಿದ್ದೈತಿ. ಈ ಥರ ಸೊಳ್ಳೆ ಬತ್ತಿ ಹಚ್ಚಿ ನೋಡ್ರಿ. ಇದು ನೆಲದ ಮ್ಯಾಗೆ ಇಟ್ಟಿನ, ಅದು ಪ್ಲೇಟ್ ಸಿಗಲಿಲ್ಲ, ಹಾಗಾಗಿ. ಅದಲ್ಲ ಅಪ್ಪಾಜಿ, ಅದಲ್ಲ. ಇವು ಎಲ್ಲಿ ಸಿಕ್ಕುವು ಅಂತಂದ್ರೆ ಬಾಗಲಕೋಟ್ಯಾಗ ಏನು ಅನ್ಸತ್ತೆ ರೀ. ನಾವು ಊರಿಗೆ ಬರಾಗ ನಮ್ಮ ಮನೆಯವ್ರು ಏನೋ ತಿನ್ನಕ್ಕೆ ತೊಗೊಂಬರ್ತೀನಿ ಅಂತ ಹೇಳಿದ್ರು ಬಸ್ ಸ್ಟ್ಯಾಂಡ್ನಾಗ. ಅಲ್ಲ ಅಪ್ಪಾಜಿ, ನಾ ಒಡೆದು ಹೋಗ್ದಿ ನಾಳು. ಅವಾಗ ಏನೈತಿ ಈಗ ಇದು ನಮ್ಮ ಮನೆಯವ್ರು ತೊಗೊಂಬಂದಾರ್ರಿ. 10 ರೂಪಾಯಿಗೆ ಒಂದು ಪೀಸ್ ಅಂತ್ರಿ, ಎರಡು ತೊಗೊಂಬಂದಾರ. ಒಂದೊಂದ್ರೊಳಗೆ ಹತ್ತು ಹತ್ತು ಅದಾವ್ರಿ. ಚಲೋ ರೀ. ಯಾಕೆ ಅದು ಪಾಸ್ಕರ್ಡ್ ಆನ್ ಆಗವಲ್ದ್ರಿ ನಮ್ದು. ಎಲ್ಲೈತಂದ್ರ ಇಲ್ಲೈತ್ರಿ ಪಾಸ್ಕರ್ಡ್, ಆನ್ ಆಗವಲ್ದದ. ಹಾಗಾಗಿ ಅದನ್ನು ಬಿಟ್ಟು ಕೇಶಿ ಇವರ ಹಚ್ಚಿದ್ರಾತಂತ ಅನ್ಕೊಂಡೀನಿ. ಒಂದಂತೂ ಕಣ್ಣಿಗೆ ಕಂಡೈತ್ರಿಪ್ಪ. ಮತ್ತೆ ಎಲ್ಲಿ ಬಿದ್ದಾವು, ಏನು ಬಿದ್ದಾವು ಅಂತ ಗೊತ್ತಿಲ್ಲ. ಎಲ್ಲೋ ಬಿದ್ದೈತೆ ನೋಡ್ರಿ ಪ. ಏ, ಎಫೆಕ್ಟ್ ಅಂತ ಐತ್ರಿ ಇದು. ಭಾರಿ ಐತಿ ಬಿಡ್ರಿ ಎಫೆಕ್ಟ್. ಚಳ್ಳಿ ನೋಡ್ರಿ, ಇಲ್ಲೊಂದು ಬಿದ್ದೈತೆ ಆಶ್ರೀ. ಅದು ಹಚ್ಚಿದ್ದು ಈ ಕಡೆ ಬರತೈತಿ. ಈಗ ಇಲ್ಲಿ ಬಿದ್ದೈತಿ ನೋಡಿ ಶ್ರೀ. ಈಗ ಇಲ್ಲೊಂದು ಬಿದ್ದೈತಿ, ತುಳಿ ತುಳಿ. ಈಗ ಇಲ್ಲೊಂದು. ತುಳಿ ತುಳಿ. ಹಾಂ, ಹಾರು ತಾಡಿ ಬಿಟ್ಟು ಪಟ್ಟನ್ ತುಳಿಬೇಕು. ಮತ್ತೆ ಎಲ್ಲಿ ಬಿದ್ದವಪ್ಪ ನೋಡು. ಈ ಕಡೆ ನೋಡುಂಬ, ಈ ಕಡೆ ಸೈಡ್ ನೋಡುಂಬ. ನೋಡು. ಸೊಳ್ಳೆ ಕಾಲಿಲೆ ತುಳಿ ಅಪ್ಪಾಜಿ. ಸತ್ತ ತುಳಿ ತುಳಿತೀನಿ ಸರ್, ತುಳಿತೀನಿ ಸರ್. ಇರ್ಲಿಕ್ಕ ಮತ್ತೆ ಎದ್ದು ಹಾರಾಡಕತ್ರ ಕಷ್ಟ ರೀ ಅವು. ಗುಡ್ ಎಲ್ಲೈತಿ? ತುಳಿ. ಗುಡ್ ನೈಟ್ ಹಚ್ಚಿದ್ರು ಈಟೆ ಮಾಡ್ತೀನಿ ರೀ ನಾನು. ಈಗ ಎರಡು, ಒಂದು ಇಲ್ಲಿ ಹಚ್ಚೀನಿ ರೀ, ಒಂದು ಅಲ್ಲಿ ಹಚ್ಚೀನಿ, ಒಂದು ಇಲ್ಲಿ ಹಚ್ಚಿದ್ನಿ. ಇದು ಆಗಕ್ಕೆ ಮುಗ್ಯಾಕೆ ಬಂದೈತ್ರಿ ಇದು. ಇಲ್ಲಿದಿಲ್ಲೇ ಎಷ್ಟು ಸೊಳ್ಳೆ ಬಿದ್ದಾವು ನೋಡ್ಬೇಕಂತೀನಿ, ಇಲ್ಲಿ ಒಂದು ಕಾಣವಲ್ಲು.
ಯಾರು ಭೂತ ಹಚ್ಚಿ?
ಶಿರಿ, ನಿನಗೆ ಗಜ್ಜಂಗೆ ಬಿದ್ದು? ಮಸ್ತ್ ಕೊಟ್ಟಿನ್ರಿ ಮಾನ್ ಶ್ರೀಗೆ ಮಾತ್ರ. ಹಾ ಶ್ರೀ, ಈ ಕಡೆ ನೋಡಿಲ್ಲಿ. ಗಜ್ಜಂಗೆ ಬಿದ್ದು ನಿನಗೆ? ಹೆಂಗೆ ಹೊಡೆದ್ನಿ ಹೇಳು, ತೋರ್ಸು, ಕಪಾಳ ತೋರ್ಸು ನೋಡೋಣ. ಕಪಾಳ ಕೆಂಪಾಗೈತ ನೋಡೋಣ, ತೋರ್ಸು.
ಎಲ್ಲಿ ಕೆಂಪ ಆಗಿಲ್ಲ, ಎಲ್ಲಿ ಕೆಂಪಾಗೈತಪ್ಪ? ಯಾರು ಹೊಡೆದ್ರು ನಿನಗೆ? ನೋಡ್ರಿ ಶ್ರೀ, ಯಾರು ಹೊಡೆದ್ರು ನಿನಗ? ಏಯ್, ಯಾರು ಹೊಡೆದ್ರು? ಗಾಡಿ ಹೊಡಿತಾ? ಯಾರು ಹೊಡೆದ್ರು? ಏನು ಮಾಡಿರಿ ಫ್ರೆಂಡ್ಸ, ನನಗೂ ಒಮ್ಮೊಮ್ಮೆ ಹೊಡಿಬಾರ್ದಂತ ಎಷ್ಟು ಅನ್ಸುತ್ತೆ. ಆದ್ರೆ ಅವಾಗಿನ ಟೈಮ್ದಾಗಿನ ಸಿಟ್ಟು ತಡ್ಕೊಳಕ್ಕೆ ಆಗಲ್ಲ. ಇಲ್ಲಿ ನೋಡ್ರಿ, ಈ ಕಬಾರ್ಡ್ ಒಳಗೆ ಅಷ್ಟು ನೀಟಾಗಿ ಅರ್ಬಿ ಮಡಚಿಟ್ಟಿದ್ದೆ ನಾನು. ನಿಮಗೂ ತೋರ್ಸಿನೇ ಇಲ್ಲ, ಅಷ್ಟು ನೆನಪಿಲ್ಲ ನನಗೆ. ಈ ಸದ್ಯಕ್ಕೆ ಈ ಕಬೋರ್ಡ್ ಯಾವ ಥರ ಮಾಡ್ಯಾರ ಅಂದ್ರೆ ಒಂದು ಹಾಳಿ ಇಲ್ರಿ, ಒಂದು ಏನೇ ಇಲ್ಲ. ಕೆಳಗಿನ ಬಟ್ಟೆ ಮಡಚಿಟ್ಟಿದ್ದು ಚಂದ ಅದಾವು, ಇದ್ರ ಕೆಳಗಿಂದು ಚಂದ ಐತಿ. ಇದು ಮಾತ್ರ ಎಲ್ಲ ಕಚ್ಚಿ ಪಿಚ್ಚಿ ಮಾಡಿ ಇದನ್ನ ಮಾಡಿಬಿಟ್ಟಾರ. ಮತ್ತು ಇಲ್ಲಿ ಅದಾವಲ್ರಿ ಇವು ಪ್ಯಾಂಟು ಗಿಂಟು ಎಲ್ಲನೂ ಹಸಿ ಮಾಡಿಬಿಟ್ಟನ್ರಿ ನಮ್ಮ ಓಂಕಾರ. ಜ್ಯೂಸ್ ಕುಡೀರತ್ತೇಳಿ ನಾ ಕೊಟ್ರೆ ಎಲ್ಲ ಒಂಥರ ಇದನ್ನು ಹೊಲಸು ಮಾಡಿ ಇಟ್ಬಿಟ್ರೆ. ಇದನ್ನೇನು ಸಾರ್ಸ್ಯಾರೋ ಏನೋ ತಿಂತಾಳ, ಹಿಂಗೆಲ್ಲ ವರ್ಷಾಡ್ಯಾರೋ ಏನೋ, ಅದು ಹೊಲ್ಸಾಗೈತಿ. ಇದೊಂದಿಷ್ಟು ಇದಾಗೈತಿ. ನಾಳೆಗೆ ಮಡಚಿದ್ರಾತ್ರಿ ಇದನ್ನು ಅಷ್ಟು ಒಳ್ಳೆ ಮಡಚಿಟ್ರಾತು. ಹಸಿ ಹಸಿ ಅದಾವ, ಹಾಗಾಗಿ ಅದಕ್ಕೆ ಕುಲ್ಲ ಬಿಟ್ಟಿನಿ. ಹಾಸಿನ್ರಿ, ನಮ್ಮ ಮನೆಯವ್ರು 12 ಗಂಟೆಗೆ ಬರ್ತಾರ. ಮತ್ತು ಇವತ್ತಿನ ಕೆಲಸ ನಂದು ಏನಂತೇಳಿ ನಿಮಗೆ ತೋರಿಸ್ತೀನಿ ಅಂತ. ಇದು ನೋಡ್ರಿ, ಹಿಂದೆ ವಿಡಿಯೋ ಮಾಡೋ ಟೈಮ್ದಾಗ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಇದು ಎಷ್ಟು ಹೊಲಸಾಗಿತ್ತು ಅಂತೇಳಿ ನಿಮಗೂ ಕೂಡ ಗೊತ್ತಾಗುತ್ತೆ. ಇವತ್ತು ಎಷ್ಟು ಕ್ಲೀನ್ ಮಾಡೀನಿ ಅಂತ ಹೇಳಿ ನೋಡ್ರಿ ಇಲ್ಲಿ. ಮತ್ತು ಇದು ಒಂದು ಕೆಲಸ ಮಾಡೀನಿ ನೋಡ್ರಿ. ಇಲ್ಲಿ ಫ್ರಿಜ್ಜಿನ ಮೇಲೆ ಇದೆಲ್ಲ ಒರೆಸ್ಕೊಂಡೀನಿ ರೀ. ಫ್ರಿಜ್ ತಿಜುರಿ ಒರೆಸೋ ಟೈಮ್ದಾಗನೇ ಮಗ್ಲ ಅದೆಲ್ಲ ಒರೆಸ್ಕೊಂಕೇಶಿ ನೋಡ್ರಿ. ಒಳ್ಳೆ ಶ್ರೀ ಹ್ಯಾಂಗೆ ಮಾಡ್ಯಾರ ಇದನ್ನು. ನಮ್ಮ ಶ್ರೀ ಕುರ್ಚಿ ಇಟ್ಕೊಂಡು ಸ್ಟೂಲ್ ಇಟ್ಕೊಂಡು ತೆಗಿತಾರೆ ಎಲ್ಲ. ಮೊಸರು ಇದನ್ನು ಮಾಡ್ಯಾರ. ಇದನ್ನೇನೈತಿ ತೊಳೆದಿದ್ದೆ ರೀ ಮೊನ್ನೆ. ಈಗ ಇದನ್ನ ಇಟ್ಟಿನಿ ರೀ. ಇಟ್ಕೇಸಿ ಎಲ್ಲ ಚಾವಿ ಗಿವಿ ಎಲ್ಲ ಸೈಡಿಗೆ ಹಾಕಿದ್ದು ರೀ, ಎಲ್ಲ ಜಂಗತ್ತಿದಂಗೆ ಆಗ್ಯಾವು. ಇದನ್ನು ಮಾಡ್ಬೇಕ್ರಿ. ಇದಕ್ಕೊಂದಿಷ್ಟು ಕವರ್ ಮಾಡ್ಕೊಂಡ್ನಿ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಚಂದ ಅಂತ ಮಾಡಿ ನೋಡ್ರಿ ತಿಜುರಿನ. ಇದನ್ನು ಸಿಕ್ಕಾಪಟ್ಟೆ ಹೊಲಸಾಗಿತ್ತು ರೀ ಇಲ್ಲೆಲ್ಲ. ಮತ್ತು ರೀ ಇದು ಜಂಗ್ ಹತ್ತಿತ್ತು ರೀ ಇದು ಅಷ್ಟು. ಇದು ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ತಂತಿಲೆ ತಿಕ್ಕಿದ್ನಿ, ಒಂಥರ ಸೊಟ್ಟೆ ಸುಲ್ದಂಗೆ ಆಗೈತೆ ನೋಡ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ. ನಮ್ಮ ಶ್ರೀ ನೋಡ್ರಿ, ನಮ್ಮ ಮನೆಯವರು ಮುಕ್ಕೊಳ್ಳಾರ್ದೆ, ನಾನು ಮುಕ್ಕೊಳ್ಳಾರ್ದೆ, ನಾವು ಎಷ್ಟೊತ್ತಿಗಾರ ಮುಕ್ಕೊಳ್ಳಿ, 1 ಗಂಟೆಗಾರ ಮಲಗಿರ್ಲಿ, ಏನಾರ ಆಗಲಿ ರೀ, ಆ ಲೈಟ್ ಎಲ್ಲ ಬಂದ್ ಮಾಡಿ, ಟಿವಿ ಬಂದ್ ಮಾಡಿ, ನಾವು ಶಾಂತಾಗ ಮೊಬೈಲ್ ಕೈಯಾಗ ಹಿಡಿಲಾರ್ದ ಮಲ್ಕೊಂಡಾಗ ಅಷ್ಟೇ ಅವ ಮಲ್ಕೋತಾನ. ನಮ್ದು ಹೆಂಗಂದ್ರೆ ಎಲ್ಲ ಟಿವಿ ಗಿವಿ ಬಂದ್ ಮಾಡಿ ವಿಡಿಯೋ ಎಡಿಟ್ ಮಾಡೋದಿತ್ತಂದ್ರೆ ನಮ್ಮ ಮನೆಯವರು ನಾವು ಕುಡ್ಕೊಂಡು ಅದು ಎಡಿಟ್ ಮಾಡೋದು, ಇಲ್ಲ ನಮ್ಮ ಮನೆಯವ್ರು ಹೇಳ್ತಿರ್ತಾರೆ ಇದನ್ನ ಮಾಡ ಹಂಗ ಹಿಂಗ ಅಂತ ಹೇಳಿ. ಜಾಸ್ತಿ ಎಡಿಟ್ ಮಾಡೋದು ಈ ಸದ್ ಇಲ್ಲಿ ಬಂದಿನ ಜಾಸ್ತಿ ಎಡಿಟ್ ಮಾಡೋದಂತ ಅವರೇ. ಯಾಕಂದ್ರೆ ನನಗೂ ಹುಡುಗರ ಜೊತೆ ಇದು ಆಗಿರ್ತೈತಿ, ಇವ್ರು ಮಕ್ಕೊಂಡಾಗೆ ನೀವ ಅಂತ ಅನ್ಸುತ್ತಲ್ಲ, ಮಲ್ಕೊಂಡಿರ್ತೀನಿ ರೀ. ಇವ್ರು ಮಕ್ಕೊಂಡಿಂದ ಎಡಿಟ್ ಮಾಡಿದ ಅಂತೇಳಿ ನನ್ಗೆ ನಿದ್ದೆ ಐತಿ ಮಕ್ಕೊಂಡ್ಬಿಟ್ನಿ ಅಂತಂದ್ರೆ ನಾನು ಅದನ್ನೇನೆಲ್ಲ ಸೆಲೆಕ್ಟ್ ಮಾಡಿರ್ತೀನಿ. ಯಾವ್ದು ಸಬ್ಸ್ಕ್ರೈಬ್ ಅನ್ನೋದು ಎಲ್ಲ, welcome, ಲಾಸ್ಟಿಗೆ Thank you for video watching ಅಂತ ಇವೆಲ್ಲ ಬರ್ತಾವೆ ನೋಡ್ರಿ. ಇವೆಲ್ಲ ನಮ್ಮ ಮನೆಯವ್ರು ಹಾಕ್ತಾರೆ. ಮತ್ತು ಅದನ್ನ ಅಪ್ಲೋಡ್ ಮಾಡೋಕ್ಕೂ ಅವರೇ ಇಟ್ಬಿಡ್ತಾರೆ. ನೆಟ್ವರ್ಕ್ ಸಿಗಲ್ಲ, ಕಿಟಕಿಗೆ ಇಟ್ಬಿಡ್ತಾರೆ ಮೊಬೈಲ. ಹಾಗಾಗಿ ನಿದ್ದಿನೇ ಆಗಲ್ಲ, ನಿದ್ದಿನೇ ಆಗಲ್ಲ ಅಂತೇಳಿ ನಮ್ಮ ಮನೆಯವ್ರು ಅಂತಿರ್ತಾರ. ಶ್ರೀ ಎಲ್ಲ ನೋಡಲ್ಲಿ ಈಗೂ ಸದ್ಯಕ್ಕೆ ನೋಡ್ರಿ 12 ಗಂಟೆ ಆಗೈತಂದ್ರ ಇವಾಗ ನನ್ಗೆ ಮಲ್ಕೊಂಡ್ರ ನಿದ್ದೆ ಹತ್ತುತ್ತೋ ಹತ್ತಲ್ಲೋ ಗೊತ್ತಾಗಲ್ಲ. ಟಿವಿ ನೋಡ್ಕೋತ ಇರ್ತೀನಿ. ನಾ ಇದ್ರ ಮಲ್ಕೊಂಡಿರ್ತೇನೆ ರೀ. ಮತ್ತು ಇದು ಒಂದೇ ಸಲ ಅಲ್ಲ, ಎಷ್ಟೋ ಸಲನೂ ಹೋಗ್ಯಾರ. ಇವಾಗ 12 ಗಂಟೆ ತನಕ ನಮ್ಮ ಮನೆಯವ್ರು ಡ್ಯೂಟಿ ಮಾಡ್ಯಾರ. ಅಂತ ಟೈಮ್ದಾಗ ಅವ್ರು ಇರ್ಲಿಕ್ಕಂದ್ರ ನಾನು ಜೊತೆಗಿದ್ನ ಸುಮ್ಮ ಮಗ್ಗಲ್ ಮಕ್ಕೊಂಡಿದ್ನ ಮಕ್ಕೊಂಡ್ಬಿಡ್ತಾನೆ. ಅವ್ರ ಪಪ್ಪ ಇದ್ನು ಅಂದ್ರೆ ಮುಗಿದೋದ್ರಿ. ಹಂಗೆ ಅದೇನೋ ಚಂದನ ಮನ್ಯಾಗಿದ್ದು ನಾವು ನೋಡ್ಕೋತಿರ್ತೀವಿ. ಸಂಜೆ ಕಡೆ ಅವರು ಬಂದ್ರ ಅವ್ರ ಮ್ಯಾಗ ಅಷ್ಟು ಪ್ರೀತಿ ರೀ, ನಮ್ಮ ಮ್ಯಾಗ ಇರ್ಲಾರ್ದಷ್ಟು ಕಾಳಜಿ ಪ್ರೀತಿ ತೋರ್ಸಕ್ ಹೋಕ್ಕಾರ ಇವ್ರು. ಯಾಕಂದ್ರೆ ಅವ್ರು ಹೊಡೆಯಂಗಿಲ್ಲ ಬಡಿಯಂಗಿಲ್ಲ, ಚಂತನ ಮನ್ಯಾಗ ಇದ್ದು ಬೇಸರ ಮಾಡಂಗಿಲ್ಲ. ನಾವು ಇವ್ರಿಗೆ ಕಂಟಿನ್ಯೂಸ್ ಆಗಿ ಮನ್ಯಾಗ ಇದ್ದಿದ್ದು ಬೇಸರ ಆಗಿಬಿಟ್ಟಿರ್ತೀವಿ. ಅದ್ರಿ ಶ್ರೀ, ನಿನ್ನ ಪಪ್ಪ ಇಷ್ಟ ಏನ್ ಮಮ್ಮಿ ಇಷ್ಟ? ಹಾ, ನಾ ಇಷ್ಟ ಇಲ್ಲ ನಿನಗೆ? ನಾ ಇಷ್ಟ ಇಲ್ಲ? ನಾ ಬ್ಯಾಡ ನಿನಗೆ? ಮಮ್ಮಿ ಬೇಡ? ಬೇಕೇನ್ ಬೇಡ? ಮಾತಾಡ್ಬೇಕು, ಬೇಕೇನ್ ಬೇಡ?
ಪಪ್ಪ ಒಳ್ಳೆ ಬರ್ತಾನ.
ಪಪ್ಪ ಒಳ್ಳೆ ಬರ್ತಾನ ಬಿಡು. ನಾನು ನಿನಗೆ ಬೇಕೇನ್ ಬೇಡ?
ಬೇಕು.
ಬೇಕಾ? ಶಾಣೆ ಅದಲ್ರಿ ಅಪ್ಪ. ಓಕೆ ರೀ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಇದೇ ಥರ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಏನೋ ಎರಡು ಮಕ್ಕಳ ಜೊತೆಗೆ ವಿಡಿಯೋ ಮಾಡಾಕತ್ತೀನಿ. ಹಾಂ, ಅನೇದು ಅನೇಗ ಇರುವಿದು ಇರುವಿಗೆ ಅಂತಾರಲ್ರಿ, ಆ ಥರ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ಮಾಡತ್ತೀನಿ. ದಯವಿಟ್ಟು ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್.